ಈಕಲ್ ತಾಲೂಕಿನ ಈಕಲ್ ನಗರದ ನಮ್ಮೆಲ್ಲರ ಆರಾಧ್ಯ ದೇವರಾದ ಅದರ ಸೈಯದ್ ಶಾ ಮುಕ್ತುಜಾ ಖಾದ್ರಿ ಅವರ ನೂರ ಐವತ್ತಾರನೆಯ ಈ ಒಂದು ಭಾವೈಕ್ಯತೆ ಉಳಿಸು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇವತ್ತು ಉಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ಮತ್ತು ನಮ್ಮ ತಾಲೂಕ ಈಕಲ್ ತಾಲೂಕು ಜಿಲ್ಲಾಧಿಕಾರಿಗಳು ಅವರು ಲೋಕಲ್ ಅಡ್ಮಿನಿಸ್ಟ್ರೇಟರ್ ಆಗಿ ಗೌರ್ಮೆಂಟಾಗಿ ಇವತ್ತು ತಾಲೂಕು ಆಡಳಿತದ ಅಡಿಯಲ್ಲೇ ಇವತ್ತು ಈ ಉರ್ಸು ಪ್ರತಿ ವರ್ಷಕ್ಕೆ ಈ ವರ್ಷ ಕೂಡ ಭಾಳ ಅದ್ಭೂರಿವಾಗಿ ಇವತ್ತು ಇವತ್ತು ನಡೆಯುವಂಥದ್ದು ಯಾಕಂದರೆ ಈ ಭಾವೈಕತೆ ಅನ್ನುವ ಶಬ್ದವನ್ನು ಯಾಕೆ ನಾವು ಹೇಳ್ತಾ ಇದ್ದೀವಿ ಅಂದರೆ ಎಲ್ಲ ಜಾತಿ ಚೆನ್ನಾಗಿರುತ್ತೆ ಎಲ್ಲ ಧರ್ಮ ಧರ್ಮದವರು ಕೂಡ ಇವತ್ತು ನಡೆದು ಬಂದಂಥ ಒಂದು ಪದ್ಧತಿ ಇದು ಸುಮಾರು ನೂರಾರು ವರ್ಷಗಳ ಕಾಲ ಕಾಲದಿಂದ ಒಂದು ಚಿತ್ರಿಗೆ ಚಿತ್ರ ಪರಮ ಪೂಜ್ಯ ಲಿಂಗೈಕ್ಯ ವಿಷಯ ಮಾಡಲು ಮತ್ತು ಹಜರತ್ ಸಹ ಶಾ ಪೂಜಾ ಖಾತೆ ಪೂಜ್ಯರ ಒಂದು ವೈವೈಕ್ಯತೆ ಆದಂಥ ಒಂದು ಇದು ಸವಾರ್ತವಾದ ಇದು ಯಾವುದೇ ಗೊಂದಲ ಯಾವುದೇ ಒಂದು ತೊಂದರೆ ಇಲ್ಲ ನಡೆದಂಥ ಒಂದು ಈ ಒಂದು ಪದ್ಧತಿಯನ್ನು ನಮ್ಮ ಇತ್ತಲ ನಗರ ಇತ್ತರ ತಾಲೂಕು ಒಂದು ಮತಕ್ಷೇತ್ರ ಇವತ್ತು ನಡೆದಿರುವಂಥದ್ದು ಇದು ನಿರಂತರವಾಗಿ ಮುಂದೂ ಕೂಡ ನಡೆಯುತ್ತೆ ಈ ಒಂದು ಏನು ನಮ್ಮ ತಾಲೂಕಿನ ದಂಡಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ಒಂದು ಕೋರ್ಸು ಭಾಳ ವ್ಯವಸ್ಥಿತವಾಗಿ ನಡೀತಾ ಇದೆ ಇವತ್ತು ಸರ್ವಧರ್ಮ ಸಾಮೂಹಿಕ ವಿವಾಹ ಕೂಡ ನಡೆದಿದೆ ಇವತ್ತು ಗಂಧ ಕೂಡ ಏರಿದೆ ಅದು ಸಹೇಶ ಮುತ್ತು ಜಾಂಧಿಯವರ ಪವಿತ್ರವಾದ ಇವತ್ತು ಉಳಿಸಿದ ಕಂಡ ಇವತ್ತು ನೆರಿಗೆ ತಾನೇ ಒಂದು ನೆರವೇರಿದೆ ಸಾಯಂಕಾಲ ಇವತ್ತು ಒಂದು ಪಾವಿಕತೆ ಏನು ಸರ್ವಧರ್ಮ ಸಮ್ಮೇಳನ ಕೂಡ ಇವತ್ತು ನಡೀತಾ ಇದೆ ಒಂದು ವಿಶೇಷವಾದ ಕಾರ್ಯಕ್ರಮ ಆದ ನಂತರ ಅವಾರಿ ಕೂಡ ಒಂದು ರಾತ್ರಿ ಪ್ರಾರಂಭ ಆಗುತ್ತೆ ಇದು ಯಥಾಸ್ಥಿತಿ ನಡೆದು ಬಂದಂಥ ದಾಳಿ ಈ ಒಂದು ಪದ್ಧತಿಯನ್ನು ನಮ್ಮ ತಾಲೂಕು ಆಡಳಿತ ವ್ಯವಸ್ಥಿತವಾಗಿ ಎಲ್ಲರಿಗೂ ಕೂಡ ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಆಗ್ತಾ ಇದೆ ಮತ್ತು ಕೂಡ ಅನೇಕ ಅಂಗಡಿ ಮುಖ್ಯ ವ್ಯಾಪಾರಸ್ಥರು ಕೂಡ ಅನುಕೂಲ ಮಾಡುವಂಥ ನಿಟ್ಟಿನಲ್ಲಿ ಆಡಳಿತವನ್ನು ಮಾಡ್ತಾ ಇದ್ರು ಇದು ಅತ್ಯಂತ ಒಂದು ಯಶಸ್ವಿಯಾಗಿರುವಂಥದ್ದು ಭಾವೈಕ್ಯತೆ ನೂರಾರು ವರ್ಷಗಳ ಕಾಲ ಈ ಸಾಕೇತ ಹೀಗೆ ಹೋಗಿದ್ದು ಹೀಗೆ ಪದ್ಧತಿ ನಡೆಯುತ್ತೆ ಯಾಕಂದರೆ ಭಾಳಷ್ಟು ಜನ ಕುತಂತ್ರಿಗಳು ಈ ಹುಸನ್ನು ಬೇರೆ ಬೇರೆ ಬಣ್ಣವನ್ನು ಹಚ್ಚಿ ಈ ಧರ್ಮದ ಆಧಾರಿತದ ಮೇಲೆ ಮಾತಾಡುವಂಥ ಮಾತುಗಳನ್ನು ಮಾಡ್ತಾ ಇದ್ದೀವಿ ಆದರೆ ಇಲ್ಲಿ ಯಾವುದಕ್ಕೂ ಲೆಕ್ಕಿಸೋದಿಲ್ಲ ಜನ ಇಲ್ಲಿಯ ಭಕ್ತಾದಿಗಳು ಅಂಥ ಶಕ್ತಿಯನ್ನು ಹೊಂದಿದ್ದಾರೆ ಅಂಥ ಪುಜರು ಒಂದು ಭೌತಿಕವಾದ ಈ ಒಂದು ಕ್ಷೇತ್ರವನ್ನು ಇವತ್ತು ಯಾವತ್ತೂ ರಕ್ಷಣೆ ಮಾಡ್ಕೊಂಡು ಬಂದಿದ್ದಾರೆ ಇಲ್ಲಿ ಎಲ್ಲ ಧರ್ಮೀಯರು ಕೂಡ ಸರ್ವಧರ್ಮರು ಕೂಡ ಇವತ್ತು ರಕ್ಷಣೆ ಮಾಡಿಕೊಂಡು ಸರ್ವಧರ್ಮದ ನಿಂತಲೇ ಇವತ್ತು ಉತ್ಸು ಆಗುವಂಥದ್ದು ಇದು ಶಾಶ್ವತವಾಗಿ ಉಳಿಯುತ್ತೆ ಅದನ್ನು ಯಾರೂ ಕೂಡ ಕಲಿಸೋಕ್ಕಾಗದ ಯಾವೇ ಕದ್ದುಸೋ ಶಕ್ತಿ ಬಂದರೆ ಅವ್ರು ತಾವು ತಾವೇನು ಆಶೆ ಆಗಿ ಮುಗಿದ ಉದಾಹರಣೆ ನಮಗೆ ಭಾಳಷ್ಟು ಇದ್ದಾವೆ ಇವತ್ತು ಕೂಡ ಉದಾಹರಣೆಗಳನ್ನು ಮತ್ತು ಗಂಡ ಮುಂದೆ ನಡೀತಾ ಇದ್ದಾವೆ ಅದಕ್ಕೆ ಆ ಪೂಜ್ಯರ ಒಂದು ಉರ್ಸು ಅದ್ಭುತವಾಗಿ ನಡೀಲಿ ಎಲ್ಲರಿಗೂ ಶುಭವಾಗಲಿ ಬಂದಂಥ ಭಕ್ತಾದಿಗಳಿಗೆ ನಾನು ಕ್ಷೇತ್ರದ ಪರವಾಗಿ ಅವರಿಗೆ ನಾನು ಸ್ವಾಗತ ಕೊಡ್ತೀನಿ ಮತ್ತು ನಮ್ಮ ತಾಲೂಕಾ ಆಡಳಿತದ ಪರವಾಗಿ ಕೂಡ ಸ್ವಾಗತಗೊಳಿಸ್ತೀನಿ ನಾವೆಲ್ಲ ಶಾಂತಿ ಜನಗಿಯಿಂದ ಈ ಒಂದು ಮುರುಷ್ಣಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ನಮ್ಮ ತಾಲೂಕಿನ ಜನತೆಗೆ ವಿಶೇಷವಾಗಿ ಇಂಕಲ್ ನಗರದ ನಮ್ಮ ಪೇಟೆಯಲ್ಲಿ ಪೇಟೆಯಲ್ಲಿರುವಂಥ ಈ ಪವಿತ್ರವಾದ ಒಂದು ಯಾಕಂದ್ರೆ ಅಲ್ಲಂಪುರ ಪೇಟೆ ಅಂದ್ರೆ ಒಂದು ಭಾರತ ದೇಶದ ರೂಪ ಯಾಕಂದರೆ ಭಾರತ ದೇಶದ ಎಲ್ಲ ಜಾತಿ ಜನಾಂಗವನ್ನು ಹೊಂದಿರುವಂಥ ಯಾವುದಾದ್ರು ಒಂದು ಕ್ಷೇತ್ರದಿಂದ ಅದು ಅಲಂಪುರ ಪೇಟೆ ನಮ್ಮ ಮಿಕ್ಕಲ್ಲ ಅಂಥ ಒಂದು ಪವಿತ್ರವಾದ ಕ್ಷೇತ್ರದಲ್ಲಿ ಈ ಒಂದು ಸದೇಶ ಮಧುಗಾವಿ ಅವರ ಪ್ರಮುಖವಾದ ಈ ದರ್ಗಾ ಇದೆ ಇದಕ್ಕೆ ಎಲ್ಲರೂ ಭಾವೈಕೆಯಿಂದ ಕೂಡ ಸೌಹಾರ್ದರಿ ಕೂಡ ಜೀವನವನ್ನು ಸಾಕ್ಷಿಸೋಣ ಈ ನಾಡಿಗೆ ಒಂದು ಒಳ್ಳೆಯ ಸಂದೇಶವಾಗಿ ಬೆಳಗುತ್ತೆ ಅನ್ನೋ ಒಂದು ಮಾತನ್ನು ನಾನು ಹೇಳ್ತಾ ಗಿಡಕಲ್ ನಗರದ ಜನತೆಗೆ ನಾವೆಲ್ಲ ಬಂದಂಥ ಭಕ್ತದರಿಗೆ ಸರ್ಕಲ್ಸ್ ಯಾವುದೇ ಗೊಂದಲ ಗಲಾಟೆ ಇಲ್ಲಾರದೆ ಅದೇ ಶಾಂತಿಯುತವಾಗಿ ಎಲ್ಲ ಕಾರ್ಯಕ್ರಮಗಳು